ಚುನಾವಣೆ ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ?
ಅವರು ನನ್ನ ಕೈಗೆ ಸಿಕ್ಕರೆ ಕಾಲಲ್ಲಿರೋದು ತೆಗೆದು ಹೊಡಿತೀನಿ ಅಂತ ಬಿಜೆಪಿ ನಾಯಕರ ವಿರುದ್ಧ Congress ಮುಖಂಡ G.S Manjunath ನಾಲಿಗೆ ಹರಿಬಿಟ್ಟಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಬರುತ್ತೆ, 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ನನಗೇನಾನ ಸಿಕ್ಕರೆ ಕಾಲಗಳು ತಗೊಂಡು ಹೊಡೆದು ಬಿಡ್ತಿದ್ದೆ. ಈಗ ಯಾಕೆ ಮಾಡ್ತೀಯಾ?
ರಾಜ್ಯ ಕಾರ್ಮಿಕ ಕಲ್ಯಾಣ ಮಂಡಳಿ ಉಪಾಧ್ಯಕ್ಷರಾಗಿರೋ G.S Manjunath ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದಲ್ಲಿ ಸಚಿವ ಡಿ ಸುಧಾಕರ್ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಬಿಎನ್ ಚಂದ್ರಪ್ಪ ಕೂಡ ಹಾಜರಿದ್ದರು. ಭಾಷಣ ಶುರು ಮಾಡಿದ ಮಂಜುನಾಥ್ ಮಾತಿನ ಉದ್ದಕ್ಕೂ ಪ್ರಧಾನಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಸತತ 9 ವರ್ಷಗಳಲ್ಲಿ ಅಡುಗೆ ಅನಿಲ ಸಿಲಿಂಡರ್ ಬೆಲೆ ಹೆಚ್ಚಿಸುತ್ತಾ ಬಂದವರು ಈಗ 100 ರೂಪಾಯಿಗೆ ಇಳಿಸಿದ್ದಾರೆ. ಇಷ್ಟು ದಿನ ಬೆಲೆ ಏರಿಕೆ ಅರಿವು ನಿಮಗೆ ಬಂದಿರಲಿಲ್ವಾ ಅಂತ ಹೇಳ್ತಾ ಯುವಕರು ಬಿಜೆಪಿಯನ್ನ ಕೇಳಬೇಕಾಗಿದೆ. ಸಿಲಿಂಡರ್ ಬೆಲೆಯನ್ನ 465ರಿಂದ 1150ಕ್ಕೆ ಏರಿಸಿದವರು ಯಾರು ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಬೇಕು. ಚುನಾವಣೆ ಬಂದಿದೆ ಅಂತ 100 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಆ ನಾಯಕ ನನ್ನ ಕೈಗೆ ಸಿಕ್ಕರೆ ಕಾಲಲ್ಲಿರೋದು ತೆಗೆದು ಹೊಡಿತೀನಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಈ ವಿಡಿಯೋವನ್ನ ಬಿಜೆಪಿ ಶೇರ್ ಮಾಡಿಕೊಂಡಿದ್ದು, 140 ಕೋಟಿ ಭಾರತೀಯರ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು, ಇಡೀ ವಿಶ್ವವೇ ಪ್ರಧಾನಿಯವರ ಆಡಳಿತ ವೈಖರಿಯವನ್ನ ಮೆಚ್ಚಿಕೊಂಡಿದೆ. ಆದರೆ Congress ನಾಯಕರಿಗೆ ನಮ್ಮ ಪ್ರಧಾನಿಯನ್ನ ಕಂಡ್ರೆ ಹೊಟ್ಟೆಯಲ್ಲಿ ಕಳವಳ ತಳಮಳ ಶುರುವಾಗುತ್ತೆ. ಖರ್ಗೆ, ಸಿದ್ದರಾಮಯ್ಯನವರಿಂದ ಹಿಡಿದು Congress ಸಿನ ಅಯೋಗ್ಯ ಕಾರ್ಮಿಕ ಕಲ್ಯಾಣ ಮಂಡಳಿಯ ಉಪಾಧ್ಯಕ್ಷ G.S Manjunath ತನಕ ಪ್ರಧಾನಿಯವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಇದೇ ಐಎನ್ಸಿ ಕರ್ನಾಟಕ ಕಲಿತುಕೊಂಡು ಬಂದಿರುವ ಸಂಸ್ಕಾರ. ಬರಗಾಲ ಬಂದು ರಾಜ್ಯವೇ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ರು, ಕಾವೇರಿಯನ್ನ ತಮಿಳುನಾಡಿಗೆ ಬಿಡ್ತಾ ಇದ್ರು, ಬೆಲೆ ಏರಿಕೆ ಮೂಲಕ ಕನ್ನಡಿಗರ ಜೇಬಿಗೆ ಕತ್ತರಿ ಹಾಕಿದ್ರು ರಾಜ್ಯದ ಮುಖ್ಯಮಂತ್ರಿಯನ್ನ ಪ್ರಶ್ನಿಸೋ ದಮ್ಮು ತಾಕತ್ತು Congress ನಾಯಕರಿಗಿಲ್ಲ. G.S Manjunath ಅವರು ಮೋದಿ ಬಗ್ಗೆ ಮಾತನಾಡಿರುವಂತಹ ವಿಡಿಯೋವನ್ನು ಕೂಡ ಹಾಕಿ ಆಕ್ರೋಶ ಹೊರಹಾಕ್ತಾ ಇದೆ ಕರ್ನಾಟಕ ಬಿಜೆಪಿ.